ಹಾವೇರಿ ಜಿಲ್ಲೆ ಆಲದಕಟ್ಟೆ ಗ್ರಾಮದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಯ್ಯಪ್ಪ ಸ್ವಾಮಿ ಪರಮ ಭಕ್ತರು ಹಾಗೂ ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರು ಪರಮಪೂಜ್ಯ ಶ್ರೀ ಎಸ್ ಶಿವರಾಮ ಗುರುಸ್ವಾಮಿಗಳ ಅವರ 90ನೇ ಜಯಂತಿಯನ್ನ ಮೊಟ್ಟ ಮೊದಲನೇ ಬಾರಿಗೆ ಹಾವೇರಿ ಜಿಲ್ಲೆ ಆಲದಕಟ್ಟೆ ಗ್ರಾಮದಲ್ಲಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪರಮಪೂಜ್ಯ ಶ್ರೀ ಸದ್ಗುರು ಶಂಕರಾನಂದ ಮಹಾಸ್ವಾಮಿಗಳು, ಸಿದ್ದಾರೂಢ ಮಠ, ಹೋತನಹಳ್ಳಿ ತಾಲೂಕು, ಹಾನಗಲ್ ಸಾನ್ನಿಧ್ಯ, ಪೂಜ್ಯ ಶ್ರೀ ಬಸವರಾಜ್ ಗುರುಸ್ವಾಮಿಗಳು, ಅಯ್ಯಪ್ಪ ಸ್ವಾಮಿ ಮಹಾಸಂಸ್ಥಾನ ಹಾಗೂ ಪೂಜ್ಯ ಶ್ರೀ ಶಬರೀಶ್ ಗುರುಸ್ವಾಮಿ, ಲಕ್ಷ್ಮಣ ಗುರುಸ್ವಾಮಿಗಳು, ಬೆಳಗಾವಿ ಕೃಷ್ಣಮೂರ್ತಿ ಗುರುಸ್ವಾಮಿಗಳು, ರಾಜು ಗುರುಸ್ವಾಮಿಗಳು, ಶ್ರೀ ನಂಜುಂಡ ಗುರುಸ್ವಾಮಿ ಕೃಷ್ಣಪ್ಪ ಭಾಗವಹಿಸಿದ್ರು. ವರದಿ ಮಯೂರ್ ರಾಯ್ಕರ್, ಶ್ರೀ ಟಿವಿ ನ್ಯೂಸ್.
భక్తి చాలా గొప్పది. గురువుల మించిన దైవం లేదు. గురు భక్తిలో మునిగిన జీవికి భగవంతుని దర్శనమవుతాడు. అర్థ ಆಯ್ತು?
ಆಯ್ತು ಆಯ್ತು.
భక్తిలో మునిగిన జీవికి, మానవ జీవికి భగవంతుడి దర్శనం ఇస్తాడు.
ಗುರುವಿನ ಭಕ್ತಿಯಲ್ಲಿ ಪರವಶವಾಗಿದ್ರೆ ಆ ಭಗವಂತ ಖಂಡಿತವಾಗ್ಲೂ ದರ್ಶನ ಕೊಡ್ತಾನಂತೆ ಗುರುವಿನ ರೂಪದಲ್ಲಿ.
గురువున మించిన దైవం లేదు.
ಗುರುವಿನ ಬಿಟ್ಟು ಅದು ಗುರುವಿಗಿಂತ ದೇವರು ಇಲ್ಲ ಅಂತ ಹೇಳ್ತಿದ್ದಾರೆ ಸ್ವಾಮಿ.
గురువు భగవంతుని రూపంలో మనకి దర్శనం ఇచ్చినప్పుడు.
ಗುರುಗಳೇ ನಮಸ್ತೆ. ಇವತ್ತೇನು ವಿಶೇಷ ಕಾರ್ಯಕ್ರಮ ಸರ್ ಇಲ್ಲಿ?
ಇವತ್ತಿನ ವಿಶೇಷ ಅಂತಂದರೆ ಹರಿಹರದ ಸಾರಿ ಹಾವೇರಿಯ ಹಾವೇರಿ ಜಿಲ್ಲೆಯ ಆಲದಕಟ್ಟೆ ಭಾಗದಲ್ಲಿ ಶಿವರಾಮ್ ಗುರೂಜಿಯವರ 90ನೇ ವರ್ಷದ ದಿನಾಚರಣೆಯ ಜನ್ಮ ದಿನಾಚರಣೆಯ ಪ್ರಯುಕ್ತ ರಾಜ್ಯದಾದ್ಯಂತ ಮೂಲೆ ಮೂಲೆ ಮೂಲೆಯಿಂದ ಬಂದಿರತಕ್ಕಂತಹ ಎಲ್ಲ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿಗಳನ್ನು ಒಟ್ಟುಗೂಡಿಸಿ ಗುರುವಂದನಾ ಕಾರ್ಯಕ್ರಮ ಜೊತೆಗೆ ಗುರುಗಳನ್ನು ಸ್ಮರಿಸ್ತಕ್ಕಂಥ ಕಾರ್ಯಕ್ರಮ, ಅವರ ಒಂದು ಜೊತೆಗೆ ಅವರ ಒಡನಾಟಗಳು ಯಾವ ರೀತಿ ಇದೆಯೋ ಅಂತಕ್ಕಂಥದ್ದನ್ನು ಒಂದು ಎಲ್ಲರ ಜೊತೆಗೆ ಹಂಚ್ಕೊಳ್ಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಒಂದು ಭಾಗದ ನಾರಾಯಣ ಸ್ವಾಮಿಗಳು ಎಲ್ಲ ಗುರುಸ್ವಾಮಿಗಳನ್ನು ಕರೆದು ಒಂದು ವಿಶೇಷವಾಗಿರ್ತಕ್ಕಂಥ
ಹಾಂ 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 ಹಾಂ
ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ನಾವು ಇಲ್ಲಿ ಆಲದಕಟ್ಟೆಗೆ ಬಂದಿದ್ದೇವೆ. ಅವರು ಯಾವಾಗಲೂ ಸ್ಥಿರವಾಗಿ ಇರ್ತಾರೆ. ಅವರ ನೆನಪು ಸದಾ ನಮ್ಮಲ್ಲಿ ಇರ್ತದೆ.
ಹಾಂ ಹಾಂ
ಅವರು ಗುರುಗಳು ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವೆಲ್ಲ ಗುರುಸ್ವಾಮಿಗಳು ನಡ್ಕೊಂತೀವಿ ಅಂತಂದು ಹೇಳ್ಕೊಂಡು ನಾವು ಭಾಷೆ ಕೊಡ್ತೇವೆ. ಸ್ವಾಮಿ ಶರಣು, ಸ್ವಾಮಿ ಬೆಳಗಾವಿ.
ಬೆಳಗಾವಿ ಗುರುಗಳೇ, ನಿಮ್ಮದು ಬೆಳಗಾವಿ.
ಹಾಂ
ಮುಂದಿನ ವರ್ಷ ಇದೇ ಕಾರ್ಯಕ್ರಮ ದಾವಣಗೆರೆಯಲ್ಲಿ ವಿಜೃಂಭಣೆಯಿಂದ ಮಾಡಲಿಕ್ಕೆ ಕೂಡ ದಾವಣಗೆರೆ ಜಿಲ್ಲೆಯವರು ಕೂಡ ಒಪ್ಕೊಂಡಿದ್ದಾರೆ.
ಹಾಂ
ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಎಲ್ಲರೂ ಗುರುಸ್ವಾಮಿಗಳು ಇದಕ್ಕೆ ಕೈ ಜೋಡಿಸಿದ್ರೆ ಎಲ್ಲ ಆಗತ್ತೆ, ಒಳ್ಳೇದಾಗತ್ತ.
ಹಾಂ.
ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತ ಹೇಳ್ತೀನಿ.
ನಿಮ್ಮ ಹೆಸರು ಗುರುಗಳೇ?
ಲಕ್ಷ್ಮಣ್ ಅಫ್ಜಲ್ಪುರ್ ಗುರುಸ್ವಾಮಿ, ಬಾಗಲಕೋಟೆ.
ನಿಮ್ದು ಯಾವೂರು? ಬಾಗಲಕೋಟೆ ಅಲ್ಲ?
ಬಾಗಲಕೋಟೆ.
ಹೀಗೆ ನಡೀಲಿ ಅಂತ ನಮ್ಮ ಶ್ರೀ TV ಕಡೆಯಿಂದ ನಾವು ನಿಮ್ಗೆ ಹಾರೈಸ್ತೇವೆ ಗುರುಗಳೇ.
ಓಕೆ, ಒಳ್ಳೇದು.
ಓಕೆ.
ನಿಮ್ಮ ಯಾವ
Shri TV, Shri TV.
Shri TV ಅವರಿಗೂ ಕೂಡ ತುಂಬ ಹೃದಯ.
ಹಾಂ
ಇವತ್ತು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಈ ನಮ್ಮ ಶಿವರಾಮ್ ಗುರುಗಳ ಕಾರ್ಯಕ್ರಮದಲ್ಲಿ ಶ್ರೀ TV ಅವರು ಬಂದು ಬಹಳ ಅದ್ಭುತ ಸೇವೆ ಮಾಡಿದಿರಿ.
ಹಾಂ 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 ಹಾಂ
ನಿಮ್ಮ ಶ್ರೀ TV ಕೂಡ ಚಾನಲ್ ಉನ್ನತ ಮಟ್ಟದಲ್ಲಿ ನಮ್ಮ ಗುರುಗಳ ಆಶೀರ್ವಾದದಿಂದ, ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತರಿಂದ ನಿಮ್ಮ ಶ್ರೀ TV ಚಾನಲ್ಗಳನ್ನು ಕೂಡ, Mayur TV ಎರಡು ಇವರೇನಾದಲ್ಲ ಉನ್ನತ ಮಟ್ಟದಲ್ಲಿ ಸಾಗಲಿ.
ಹಾಂ ಹಾಂ ಹಾಂ. ಹಾಗೂ ಮತ್ತು Mayur TV Hangal. Okay. ಹಾಂ
ಆ ಗುರುವಿನ ಆಶೀರ್ವಾದ ನಿಮಗೂ ಇರಲಿ, ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಇರಲಿ ಅಂತೆ ಸದಾ ನೀವು ಇದೇ ಥರ ಸೇವೆ ಮಾಡ್ತಾ ಇರಲಿ.
ಹಾಂ. ಓಕೆ ಓಕೆ ಗುರುಗಳೇ, ನಮಸ್ತೆ.
ನಿಮಗೂ ಶುಭ ಹಾರೈಕೆ. ಸ್ವಾಮಿ ಶರಣ.
ಎಲ್ಲ ಪರಮಪೂಜ್ಯ ಸದ್ಗುರು ಸ್ವಾಮಿಯ ಶರಣು ಶರಣಾರ್ಥಿಯಾಗಿರ್ತಕ್ಕಂಥ ತತ್ವಮಸಿಯ ಗುರುಸ್ವಾಮಿಗಳಿಗೆ ಪಾದಾರವಿಂದಗಳಾದಂಥ ನಮಸ್ಕಾರಗಳನ್ನು ಹೇಳ್ತಾ, ಏನು ಹೇಳಬೇಕು ಅನ್ನೋದು ಗೊತ್ತಿಲ್ಲ, ಆದರೂ ಕೂಡ ಮಾತಾಡಲೇಬೇಕು ಅಂತ ಮೈಕ್ ಕೊಟ್ಟಿದ್ದಾರೆ. ಸಾಧ್ಯವಾದಷ್ಟು ನನ್ನ ಕೈಲಾದಷ್ಟು ಅವರ ಜೊತೆ ನಡೆದಿರ್ತಕ್ಕಂಥ ಸಂವಾದ ಆಗಿರ್ಬೋದು, ಕೆಲವೊಂದು ಹಿತವಚನಗಳಾಗಿರ್ಬೋದು, ಕೆಲವೊಂದು ಮಾರ್ಗದರ್ಶನಗಳಾಗಿರ್ಬೋದು, ಅದು.
ಅಂತ. ಒಂದು ಒಳ್ಳೇದೇನು ಇರ್ತದೆ ಎಲ್ಲೋದ್ರು ಅಂದರೆ, ಲಾಸ್ಟಿಗೆ ಯಾರು ಸಿಗ್ತದೋ ಅವರಿಗೆ ಮಾತು ಕಮ್ಮಿ ಆಗತ್ತ ಅವಕಾಶ ಸಿಗ್ತದೆ. ನಾನು ಒಂದು 2 ದಿವಸದ ಹಿಂದೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕಾಗತ್ತೋ ಇಲ್ಲೋ ಅಂದ್ಕೊಂಡು ಬಹಳ ಒಂದು ದ್ವಂದ್ವ ನಿಲುವಲ್ಲಿದ್ದೆ. ಅವಾಗ ಒಂದೇ ಒಂದು ಅಂದ್ಕೊಂಡಿದ್ದು ನಾನು, ಅಯ್ಯಪ್ಪ ಇವತ್ತಿದ್ದಾರೆ ಅಂದರೆ ಅದಕ್ಕೆ ಮೂಲ ಕಾರಣ ಹರಿಹರ, ಅದರಲ್ಲಿ ಯಾರು ಮೂಲ ಕಾರಣ ಅಂದರೆ ಶಿವ.
ಶಿವ ಮತ್ತು ರಾಮ.
ಅಂತ ಶಿವರಾಮ್ ಗುರುಸ್ವಾಮಿಗಳ ಹುಟ್ಟಿದ ಹಬ್ಬಕ್ಕೆ ನಾವು ಬರಲಿಲ್ಲ ಅಂದರೆ ನಾಳೆ ದಿವಸ ಅಯ್ಯಪ್ಪ ಸ್ವಾಮಿ ನಮ್ಮನ್ನು ಮೆಚ್ಚುತ್ತಾರೆ.
ಗುರುವೇ ನಮೋ ನಮಃ. ಸ್ವಾಮಿ ಶರಣ. ಇವತ್ತಿನ ಒಂದು ಸುಂದರ ವೇಳೆಯಲ್ಲಿ ಹಾವೇರಿಯಲ್ಲಿ ಆಲದಕಟ್ಟೆ ಅಯ್ಯಪ್ಪ ಸ್ವಾಮಿಯ ಸನ್ನಿಧಾನದಲ್ಲಿ ಒಂದು
ಶ್ರೀ ಗುರುವೇ ನಮಃ. ಎಲ್ಲರೂ ಗುರುಗಳ ನೆನಪಿಸತಕ್ಕಂಥ ಒಂದು ಈ ಕಾರ್ಯಕ್ರಮ ನಿಜವಾಗಿ ಅಸ್ಮರಣೀಯ. ನಾವು ಇವತ್ತು ಎಲ್ಲರೂ ವಿಶೇಷವಾಗಿ ಅಯ್ಯಪ್ಪ.
ಕಿರ್ಗಿ ಶೀಲವಂತ ಆಲದ ಕಟ್ಟೆಯ ನಾಗರಿಕ ಬಂಧುಗಳು, ಇದುವರೆಗೆ ಶಿವರಾಮ ಗುರುಸ್ವಾಮಿಗಳ ಬಗ್ಗೆ ಎಲ್ಲರೂ ಮಾತಾಡಿದರು. ನಾವು ಮಾತಾಡೋದೇನು ಉಳಿದಿಲ್ಲ. ಎಲ್ಲರ ಜೊತೆಗೂ ಅವರ ಬಾಂಧವ್ಯ ಚೆನ್ನಾಗಿತ್ತು. ನಮ್ಮೊಂದಿಗೂ ಭಾರಿ ಬಾಂಧವ್ಯ ಇತ್ತು. ನಮ್ಮ ಕಡೂರಿಗೆ ಬಂದು ರೈಲಲ್ಲಿ ಬಂದರು, ಸಾಮಾನ್ಯ ರೀತಿ ರೈಲಲ್ಲಿ ಬಂದು ನಮ್ಮೊಡನೆ ಇದ್ದು ಒಂದು ರಾತ್ರಿ ನಾವಿಬ್ಬರು ಒಟ್ಟಿಗೆ ಒಂದೇ ರೂಮಲ್ಲಿ ತಂಗಿ ಬೆಳಗ್ಗೆ ಎದ್ದು 4 ಗಂಟೆಗೆ ನಾನು ಬಿಸಿನೀರು.